ನಮಸ್ಕಾರ ಸ್ನೇಹಿತರೆ, ಮತ್ತೊಂದು ವಿಶೇಷವಾದ ವಿಡಿಯೋಗೆ ನಿಮ್ಮೆಲ್ರಿಗೂ ಸ್ವಾಗತ. ಹಾಗೆಯೇ ನನ್ನ ವಿಡಿಯೋನ ನೋಡ್ತಿರುವಂತ ಎಲ್ರಿಗೂ, ಇನ್ನೂ ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಇವತ್ತಿನ ಈ ವಿಡಿಯೋದಲ್ಲಿ ಒಂದು ವಿಶೇಷವಾದ ಜಾಗಕ್ಕೆ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಅಲ್ಲಿ ಆ ಜಾಗದ ಬಗ್ಗೆ ಏನೇನು ವಿಶೇಷತೆ ಇದೆ ಅಂತ ನಿಮ್ಗೆಲ್ಲ ತಿಳಿಸ್ಕೊಡ್ತೀನಿ. ಬನ್ನಿ, ಆ ಜಾಗ ಎಲ್ಲಿದೆ, ಅದರ ವಿಶೇಷತೆ ಏನು ನೋಡ್ಕೊಂಬರೋಣ. ಹಾಗೆ ದಾರಿಲಿ ಹೋಗ್ತಾ ಕಬ್ನಲ್ಲಿ ನೋಡಿದ್ವಿ. ಕಬ್ನಲ್ಲಿ ಕುಡ್ಕೊಂಡು ಹೋಗೋಣ ಅನ್ಬಿಟ್ಟು ಒಂದು ಸ್ಟಾಪ್ ಕೊಟ್ಕೊಂಡು ಕಬ್ನಲ್ಲಿ ಕುಡ್ಕೊಂಡು ಹಾಗೆ ಮುಂದೆ ಬಂದ್ವಿ. ಏನ್ ಬೇಕಾ? ಏನ್ ಬೇಕು? ಏನ್ ಬೇಕು?
ಬರಲ್ಲ.
ಗೊರಿಲ್ಲ ಅಲ್ಲ ಅದು, ಲಂಗೂರ್. ಲಂಗೂರ್.
ಅಲ್ಲಿ ನೋಡ, ಚಿಕ್ಕದು.
ಅಲ್ಲಿ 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 ನೋಡು, ಹಾಯ್ ಮಾಡು ಲಂಗೂರ್ಗೆ.
ಹಾಯ್.
ಹಾಯ್ ಲಂಗೂರ್.
ಹಾಯ್ ಲಂಗೂರ್.
ಹಾಯ್ ಲಂಗೂರ್.
ಅಲ್ಲಿ ನೋಡಲ್ಲಿ.
ನಿನ್ ತರನೇ ಇದೆಲ್ಲ ಸೇಮ್. ಹೆಂಗ್ ನೋಡ್ತಿದೆ
ಕಪ್ಪು ಆಗ್ಬಿಟ್ಟೈತೆ.
ಬರಲಿ. Come here, I will give you banana.
ಬನ್
ಹೆದರ್ಕೋತಾ ಇದೆ ಅದು ನಿನ್ ನೋಡಿ. ಬಂತು ಬಂತು ಬಂತು. ಅಣ್ಣ, ನಾನಲ್ಲ. ಕಾಡು ಪ್ರಾಣಿಗಳಿಗೆ ತಿನಿಸುಗಳನ್ನು ನೀಡಬೇಡಿ.
ಬರೀ ಕಟ್ಬೇಕಷ್ಟೇ. ಮೇಲೆ ಬೋರ್ಡ್ ಮೇಲೆ.
ನಾಮದ ಚಿಲುಮೆ, ಜಿಂಕೆ ವನ, ತುಮಕೂರು ವಲಯ.
ಬೋರ್ಡ್.
ಎಷ್ಟಣ್ಣ?
ಎಷ್ಟು ಜನ?
ನಾಲ್ಕು ಮಕ್ಳೆರಡು.
ನಲ್ವತ್ತು ರೂಪಾಯಿ ಕೊಡು, ಕಿಡ್ನಿ ಕೊಡು ನಲ್ವತ್ತು.
ತೊಗೊಳ್ಳಿ, ಕೊಡ್ತೀನಿ.
ಹುಡುಗರು ಬರುತ್ತೆ.
ಬೇಡವಾ? ಸರಿ ಆಯ್ತಾ?
ನಿಮ್ಮದೇ ನಲ್ವತ್ತು.
ಹ್ಞೂ, ಬರ್ರ.
ಕಪ್ಪೆ ಬರ್ತದೆ.
ಇಪ್ಪತ್ತು ರೂಪಾಯಿಗೆ ಒಂದು ಟಿಕೆಟ್.
ಕಪ್ಪೆ ಎಲ್ಲ ಅಲ್ಲೋಡಲ್ಲಿ.
ಹತ್ತು ರೂಪಾಯಿ ಆ್ಯಕ್ಚುಲಿ.
ಸ್ನೇಹಿತರೆ, ಇವತ್ತಿನ ವಿಷಯ ಏನಪ್ಪಾ ಅಂತಂದ್ರೆ, ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮೆಲ್ರಿಗೂ ತಿಳ್ಸಕ್ಕೆ ಹೊರಟಿರುವಂತ ಜಾಗದ ಹೆಸರು ಬಂದು ನಾಮದ ಚಿಲುಮೆ ಅಂತ. ಈ ಜಾಗ ಇರೋದು ನಮ್ಮ ತುಮಕೂರಲ್ಲೇನೆ. ನಾವು ತುಮಕೂರವರಾಗಿ ಈ ಜಾಗದ ಬಗ್ಗೆ ಮಾಹಿತಿ ಕೊಟ್ಟಿಲ್ಲ ಅಂದ್ರೆ ತುಂಬಾ ತಪ್ಪಾಗುತ್ತೆ. ಆ ಈ ಫಸ್ಟ್ ಆಫ್ ಆಲ್ ಈ ಜಾಗ ಎಲ್ಲಿದೆ ಅಂತ ಹೇಳ್ತೀನಿ. ಆ ಎಲ್ರಿಗೂ ದೇವರಾಯನ ದುರ್ಗ ಗೊತ್ತಿರುತ್ತೆ. ದೇವರಾಯನ ದುರ್ಗದಿಂದ ಒಂದು ನಾಲ್ಕೈದು ಕಿಲೋಮೀಟರ್ ಈ ಕಡೆ ಬಂದ್ರೆ ಆ ನಾಮದ ಚಿಲುಮೆ ಅನ್ನೋ ಒಂದು ಜಾಗ ಇದೆ. ಈ ಜಾಗದ ಬಗ್ಗೆ ವಿಶೇಷತೆ ಏನಪ್ಪಾ ಅಂತಂದ್ರೆ, ರಾಮ ಲಕ್ಷ್ಮಣ ಸೀತೆ ಎಲ್ಲ ವನವಾಸಕ್ಕೆ ಬಂದಾಗ ಅವ್ರಿಗೆ ರಾಮಂಗೆ ಆ ತಿಲಕ ಇಟ್ಕೊಳಕ್ಕೆ ನೀರ್ ಬೇಕಾಗುತ್ತೆ. ಅವಾಗ ಸುತ್ತಮುತ್ತ ಎಲ್ಲೂ ನೀರ್ ಇರ್ಲಿಲ್ಲ. ಆಗ ರಾಮ ಏನ್ ಮಾಡ್ತಾರೆ ಅಂತಂದ್ರೆ, ತನ್ನ ಬಾಣದಿಂದ ಬಂಡೆಗೆ ಹೊಡೆದು ಅಲ್ಲಿ ನೀರ್ನ ಬರುವಂತೆ ಮಾಡಿ ಆ ನೀರಿಂದ ತಿಲಕ ಇಟ್ಕೋತಾರೆ. ಅವಾಗಿಂದ ಈ ಈ ಜಾಗದ ಹೆಸರು ನಾಮದ ಚಿಲುಮೆ ಅಂತ ಆ ಪ್ರಸಿದ್ಧ ಆಗಿದೆ.
ಅಮ್ಮ ಕೊಳ್ಳು.
ಜಿಂಕೆ ಹುಣ್ಸೆಹಣ್ಣು ತಿನ್ನುತ್ತ.
ಹ್ಮ್ ಮಾವಿನ ತಿನ್ನುತ್ತೆ, ಕೊಟ್ಬಿಡು.
ತಿನ್ಸ್ತಾರಲ್ಲಿ ಹುಣ್ಸೆಹಣ್ಣ.
ಆ ಅವ್ರಿಗೆ ಬುದ್ಧಿ ಇಲ್ಲ ಅಂದ್ರೆ ನೀನು ಏನು ಕೊಡ್ಬಾರ್ದು ಹಂಗೆಲ್ಲ.
ಅವ್ರು ಹುಣ್ಸೆಹಣ್ಣು ತಿನ್ಸ್ತಾರೆ ಅಲ್ಲೋಡಲ್ಲಿ.
ಅದಕ್ಕೆ ಪ್ಲಾಸ್ಟಿಕ್ ಎಲ್ಲ ಅವಾಯ್ಡ್ ಮಾಡಿರೋದು. ನಡಿ ನಡಿ, ಬೇಗ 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 ಬರ್ಬೇಕು. ಆ ಕಡೆ ಆ ಕಡೆ ಆ ಕಡೆ ಆ ಕಡೆ ಅಲ್ಲಿ
ಯಾವ್ದು
ಅಲ್ಬಾ.
ಮೆಣಸು ಗಿಡ.
ರಾಮ ಲಕ್ಷ್ಮಣ ಸೀತೆ ಬಂದು ಕೆಲ ಕಾಲ ವನವಾಸ ಅನುಭವಿಸಿದರು ಎಂಬ ಕಥೆ ಇದೆ. ಒಂದು ದಿನ ಬೆಳಗ್ಗೆ ಬಂಡೆಯ ಮೇಲೆ ರಾಮ ಕುಳಿತಿದ್ದಾಗ ಅವನ ಹಣೆಗೆ ತಿಲಕ ಇಡುವ ಸಂದರ್ಭ ಬಂತು. ನೀರಿಗಾಗಿ ಸುತ್ತಲೂ ನೋಡಿದ, ನೀರು ಸಿಗಲಿಲ್ಲ. ಸ್ಥಳದಲ್ಲಿ ಬಾಣ ಹೂಡಿ ಬಂಡೆಯ ಮೇಲೆ ಬಿಟ್ಟಾಗ ಬಾಣ ಬಂಡೆಯ ಒಳಹೊಕ್ಕು ರಂಧ್ರವಾಗಿ ನೀರಿನ ಬಗ್ಗೆ ಚಿಮ್ಮಿತು. ಆ ನೀರಿನ ಸಹಾಯದಿಂದ ರಾಮ ಹಣೆಗೆ ನಾಮವನ್ನಿಟ್ಟುಕೊಂಡ. ಈ ಪ್ರದೇಶದ ಹೆಸರು ಬಂದು ನಾಮದ ಚಿಲುಮೆ ಎಂದು ಪ್ರಖ್ಯಾತವಾಯಿತು. ಇದೇ ನೋಡಿ ಆ ಜಾಗ, ರಾಮ ಬಾಣ ಬಿಟ್ಟಂತ ಸ್ಥಳ. ಅವತ್ತಿಂದ ಇವತ್ತಿನವರೆಗೂ ಈ ನೀರು ಹರಿತಾನೆ ಇದೆ, ಮುಂದಕ್ಕೂ ಹರಿತಾನೆ ಇರುತ್ತೆ ಅಂತ ಹೇಳಲಾಗ್ತಿದೆ. ಎಂತ ಜಾಗ ಅಲ್ಲ. ಹಾಗೆ ಇನ್ನೊಂದು ವಿಷಯ ಏನಪ್ಪಾ ಅಂತಂದ್ರೆ, ಈ ಪ್ರವಾಸೋದ್ಯಮನ ಆ ಟೂರಿಸ್ಟ್ ಪ್ಲೇಸ್ನ ಅಭಿವೃದ್ಧಿಪಡಿಸಲು ನಮ್ಮ ಸಿದ್ಧಗಂಗಾ ಮಠದ ಕಿರಿಯ ಸ್ವಾಮೀಜಿಗಳು ಕೂಡ ಆ ಒಂದು ವೇದಿಕೆ ಮೇಲೆ ಹೇಳ್ತಾರೆ, ಇಲ್ಲೊಂದು ರಾಮನ ಸ್ಟ್ಯಾಚುನ ಸ್ಥಾಪನೆ ಮಾಡಬೇಕು ಅಂತ. ಆ ಅಯೋಧ್ಯೆಯಲ್ಲಿ ಈಗ ರಾಮ ಮಂದಿರ ಉದ್ಘಾಟನೆ ಆಗಿದೆ. ಆದ್ರಿಂದ ರಾಮ ಓಡಾಡಿದಂತ ಜಾಗಗಳಲ್ಲೆಲ್ಲ ಅದನ್ನು ಹೆಚ್ಚುವರಿಯಾಗಿ ಅಭಿವೃದ್ಧಿ ಪಡಿಸ್ಬೇಕು ಅಂತ ಈ ಕಾರ್ಯಗಳನ್ನ ಹಮ್ಮಿಕೊಳ್ಳಲಾಗಿದೆ. ಹಾಗೆ ಇಲ್ಲಿ ರಾಮ ಬಾಣ ಬಿಟ್ಟ ಜಾಗದಲ್ಲಿಯೇ ಅವರ ಪಾದದ ಗುರುತು ಇದೆ, ನೀವು ಅದನ್ನ ಗಮನಿಸ್ಬೋದು.
ನಮ್ಮ ತುಮಕೂರಿನ ಸುತ್ತಮುತ್ತಲ ಪ್ರದೇಶಗಳಲ್ಲಿ ಈ ತರ ತುಂಬಾ ಜಾಗಗಳಿದಾವೆ. ಆದ್ರೆ ನಾವುಗಳು ಏನಪ್ಪಾ ಅಂತಂದ್ರೆ ನಮ್ಮ ಮಕ್ಕಳಿಗೆ ನಮ್ಮ ಸುತ್ತಮುತ್ತ ಇರೋ ಜಾಗಗಳನ್ನ ತೋರಿಸ್ದೆ ಆ ದೇಶಕ್ಕೆ ಹೋಗು ಈ ದೇಶಕ್ಕೆ ಹೋಗು ಅಂತ ಅವ್ರಿಗೆ ಟಾರ್ಚರ್ ಕೊಡ್ತಿರ್ತೀವಿ. ಆದ್ರಿಂದ ಮೊದಲು ನಮ್ಮ ಸುತ್ತಮುತ್ತ ಇರೋ ಈ ತರ ಪ್ರಖ್ಯಾತ ಜಾಗಗಳಿಗೆ ನಮ್ಮ ಮಕ್ಕಳನ್ನ ಕರ್ಕೊಂಬಂದು ರಾಮಾಯಣ ಮಹಾಭಾರತ ಆ ತರ ಆ ವೈಜ್ಞಾನಿಕವಾಗಿ ಪುರಾವೆ ಇರುವಂತ ಜಾಗಗಳಿಗೆ ಕರ್ಕೊಂಬಂದು ಅವ್ರಿಗೆ ತೋರ್ಸಿದ್ರೆ ಅವ್ರಿಗೂ ರಾಮಾಯಣ ಮಹಾಭಾರತದಲ್ಲೆಲ್ಲ ಇಂಟ್ರೆಸ್ಟ್ ಬರುತ್ತೆ. ಅದನ್ನ ಓದ್ತಾರೆ, ಓದಿ ಅದ್ರ ಅದ್ರ ಬಗ್ಗೆ ತಿಳ್ಕೊಂಡು ಅದೇ ತರ ಆ ನಡ್ಕೋತಾರೆ ಅಂತ ನನ್ನ ಭಾವನೆ. ಏನಮ್ಮ,
ಅಲ್ಲೋಡಲ್ಲಿ
ಎಲ್ಲಿ ಎಲ್ಲಿದೆ ಹಾವು?
ಅಲ್ಲಿ.
ಯಾವ್ದು ಇದಾ ಇದಾ ಅದಾ?
ಹ್ಮ್ ಆ ಅದಲ್ಲ ಅಲ್ಲ ಅದು.
ಹ್ಮ್ ತೋರ್ಸು. ಹಾವಲ್ಲ ಕಣೋದು, ಕಡ್ಡಿ.
ನ
ಯಾವ ಜಾಗಕ್ಕೆ ಬಂದಿದ್ದೀರಾ ನೀವು?
ನಾಮ ಚಿಹ್ನೆ
ಈ ಜಾಗದಲ್ಲಿ ಏನಿದೆ ಗೊತ್ತಾ ನಿಮ್ಗೆ?
ಗೊತ್ತು.
ಏನ್ ಗೊತ್ತು ಹೇಳಿ? ನೀವು ಈ ಜಾಗದ ಬಗ್ಗೆ ಏನಾರ ಇದ್ರೆ ಹೇಳಿ.
ಮೊಸಳೆ
ಈ ಜಾಗದ ಬಗ್ಗೆ ಏನ್ ಗೊತ್ತು ಹೇಳಿ ನೋಡೋಣ.
ಮೊಸಳೆ
ರಾಮ ಏನಕ್ ಬಂದಿದ್ರು ಈ ಜಾಗದಲ್ಲಿ ಗೊತ್ತಾ ನಿಮ್ಗೆ?
ಹ್ಮ್
ಏನಕ್ ಬಂದಿದ್ರು?
ಏನಕ್ಕೆ ಗೊತ್ತಾ?
ಹಾ,
ನೀರು ಕುಡಿಯಕ್ಕೆ.
ರಾಮ ಬಂದಿದ್ದು ನೀರ್ ಕುಡಿಯಕ್ಕಲ್ಲಮ್ಮು. ಅವರು ಹಣೆಗೆ ತಿಲಕ ಇಡೋ ಹಣೆಗೆ ತಿಲಕ ಇಡ್ಬೇಕಾದಾಗ ನೀರ್ ಬೇಕಾಗಿತ್ತು. ಇಲ್ಲಿ ಸುತ್ತಮುತ್ತ ಎಲ್ಲೂ ನೀರಿರ್ಲಿಲ್ಲ. ಅವಾಗ ಅವ್ರ ಬಾಣದಿಂದ ಬಂಡೆಗೆ ಹೊಡೆದು ಅಲ್ಲಿ ನೀರ್ ಬರಿಸ್ತಾರೆ.
ಹ್ಮ್
ಆ ನೀರ್ನ ಇಟ್ಕೊಂಡು ಅವರು ಹಣೆಗೆ ತಿಲಕ ಇಟ್ಕೋತಾರೆ. ಗೊತ್ತಾಯ್ತಾ?
ಆದ್ರೆ ನಾನು ಒಂದು ವಿಷಯ ಹೇಳಕ್ ಬಂದಿದ್ದೆ.
ಅದೇ ಹೇಳಕ್ ಬಂದಿದ್ದಾ? ಹಾ, ಸರಿ ಸರಿ, ಓಕೆ, ಬನ್ನಿ.
ಈಗ ಮಾಡು.
ಹ್ಮ್ ಹಾ ಹೇಳಿ.
ಈಗ ರಾಮ ನೀರೇ ಇದ್ದಿಲ್ಲ, ಅದಕ್ಕೆ ಬಾರ್ನಲ್ಲಿ ಹಿಂಗೆ ಮಾಡಿ ಅವಾಗ ಓಪನ್ ಆಯ್ತು, ನೀರು ಬಂತು.
ಹ್ಮ್ ಹ್ಮ್ ಹಾ ಹ್ಮ್ ಹ್ಮ್ ಹ್ಮ್
ಎತ್ಕೊಂಡು.
ಹೋದ್ರು. ಆ ಹಾಗೆ ಯಾರ್ಯಾರು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಮೊದಲು ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಫಾಲೋ ಮಾಡಿ, ಹಾಗೆ ಲೈಕ್ ಮಾಡಿ.
ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಮುಂದಿನ ವಿಡಿಯೋ ಮೂಲಕ ಮತ್ತೆ ಸಿಗೋಣ. ಧನ್ಯವಾದಗಳು. ನಮಸ್ಕಾರ.